ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಿನ್ನೆ ವಿಡಿಯೋದಲ್ಲಿ ನಾನು ಟೈಪ್ 1 ಚೋಟಿ ಸ್ಟಿಚ್ಚನ್ನು ತೋರಿಸ್ಕೊಟ್ಟಿದ್ದೆ. ಇವತ್ತು ಅದನ್ನು ಜರಿ ಥ್ರೆಡ್ಡಲ್ಲಿ ಪ್ರಾಕ್ಟೀಸ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇದು ಸಿಲ್ಕ್ ಥ್ರೆಡ್ಡಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನಾನು. ಇದು ಟೈಪ್ 2 ಚೋಟಿ ಸ್ಟಿಚ್ ಅಂತಲೇ ಹೇಳ್ಬೋದು. ಬನ್ನಿ ಈಗ ಯಾವ ರೀತಿ ಮಾಡೋದು ಇದನ್ನು ಅಂತ ನೋಡೋಣ. ಇಲ್ಲಿಂದ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಎಳ್ಕೊಳ್ಳೋಣ. ಎಳ್ಕೊಂಡು ನೋಡಿ, ಇಲ್ಲಿಂದ ಒಂದು ಲಾಂಗ್ ಚೈನನ್ನು ಅಲ್ಲಿಗೆ ಹಾಕೊಳ್ಳೋಣ. ನೋಡಿ, ಈ ರೀತಿ ಲಾಂಗ್ ಚೈನನ್ನು ಇಲ್ಲಿಗೆ ಹಾಕೊಳ್ಳೋಣ. ಹಾಕೊಂಡು ಇಲ್ಲಿ ಒಂದು ಪುಟಾಣಿ ಲಾಕನ್ನು ಕೊಟ್ಕೊಂಡು ನೋಡಿ, ಒಂದು ಸೈಡ್ ಆ ಕಡೆ ಮೇಲ್ಗಡೆನೇ ಬರಲಿ, ಒಂದು ಸೈಡ್ ಆ ಕಡೆ ಬರಬೇಕು, ಇದ್ರ ಪಕ್ಕನೇ ಬರಬೇಕು. ನೋಡಿ ಈ ರೀತಿ. ಮತ್ತು ಇನ್ನೊಂದು ಸೈಡ್ ಈ ಕಡೆ ಬರಬೇಕು. ಅಲ್ಲಿ ಪಕ್ಕದಲ್ಲಿ ಲಾಕನ್ನು ಹಾಕಬೇಕು. ಪಕ್ಕ ಲಾಕನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಲಾಂಗಾಗಿ ಚೈನನ್ನು ಎಳ್ಕೋಬೇಕು. ನೋಡಿ, ಎಳ್ಕೊಳ್ಳಿ, ಇಲ್ಲಿ ಎಳ್ಕೊಳ್ಳಿ, ಇಲ್ಲಿ ಲಾಕ್ ಮಾಡ್ಕೊಳ್ಳೋಣ. ಮಾಡ್ಕೊಂಡ ನಂತರ ಇದನ್ನು ಅಷ್ಟೇ ಲಾಂಗಾಗಿ ಇಲ್ಲಿ ಈ ಕಡೆ ಸೈಡ್ ಏನಿದೆ ಅಲ್ಲಿಗೆ ಲಾಕನ್ನು ಮಾಡ್ಕೊಳ್ಳೋಣ. ನೋಡಿ, ಲಾಂಗಾಗಿ ಬರಬೇಕು. ಇದನ್ನು ಅಷ್ಟೇ ಆ ಕಡೆ ಒಂದು 4 ಟೈಮ್ಸ್, ಈ ಕಡೆ ಒಂದು 4 ಟೈಮ್ಸ್ ನಾವು ಅಲ್ಲಿಗೆ 8 ಸಲ ಆಗತ್ತೆ. ಅಷ್ಟು ಸತಿ ನಾವು ಇದನ್ನು ನಿಮಗೆ ಎಷ್ಟು ದೊಡ್ಡದು ಬೇಕು ನೋಡಿ ಅಷ್ಟು ಹಾಕೋಬೋದು, ಏನಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ ಈ ಡಿಸೈನು. ಇದನ್ನೆಲ್ಲ ನೆಕ್ಲೈನ್ಗೆ ನಾವು ಬರೀ ಲೋಡು ಸ್ಟಿಚ್ಚನ್ನೇ ಹಾಕೋ ಬದಲು ಇದನ್ನು ಹಾಕೊಂಡ್ರೆ ನೋಡಿ ಈ ರೀತಿ ಬಂದಾಗ ನೋಡಿ ಇಲ್ಲಿ ಒಂದು ಲಾಕನ್ನು ಮಾಡ್ಕೊಳ್ಳೋಣ. ಇಲ್ಲಿ 2 ಥ್ರೆಡ್ಡಿಂದ ದಾರನ ತಗೊಂಡು ಇಲ್ಲಿ ಒಂದು ಲಾಕನ್ನು ಮಾಡ್ಕೊಂಡು ಇಲ್ಲಿಂದ ಒಂದೇ ನೇರಕ್ಕೆ ಬರಲಿ. ಇಲ್ಲಿಗೆ ಬಂದು ಇಲ್ಲಿ ಒಂದು ಪುಟಾಣಿ ಸ್ಟಿಚ್ಚನ್ನು ಹಾಕಬೇಕಾಗತ್ತೆ. ಇಲ್ಲಾಯಿತು. ಈಗ ಇಲ್ಲಿಂದ ನೋಡಿ, ಈಗ ಇಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಬಿಟ್ಟು ನೋಡಿ ಇಲ್ಲಿಂದ ಇಲ್ಲಿ ಈ ಕಡೆಗೆ ತಗೊಂಡು ಇಲ್ಲಿ ಪಕ್ಕದಲ್ಲೇ ಒಂದು ಪುಟಾಣಿ ಸ್ಟಿಚ್ಚನ್ನು ಹಾಕಬೇಕು. ನೋಡಿ, ಎಲ್ಲ ಒಂದೇ ಕಡೆ ಬರ್ತಿದೆ, ನೋಡ್ತಾ ಇರ್ಬೋದು ನೀವು.
ಇಲ್ಲಿ ಒಂದು ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡು ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು ಲಾಕನ್ನು ಹಾಕಬೇಕಾಗತ್ತೆ. ಹಾಕ್ಬಿಟ್ಟು ಏನು ಮಾಡಬೇಕೀಗ, ಇದು ಲಾಕ್ ಆಗಿದೆಯಲ್ಲ, ಇದನ್ನು ಇಲ್ಲಿಗೆ ಎಲ್ಲನೂ ಸೇರಿಸಿ ಒಂದು ಲಾಕನ್ನು ಹಾಕಬೇಕು. ಹಾಕೊಂಡು ಇದ್ರ ಮೇಲ್ಗಡೆ ಒಂದು ಪುಟಾಣಿ ಲಾಕನ್ನು ಹಾಕಬೇಕಾಗತ್ತೆ. ಲಾಕ್ ಮಾಡ್ಕೊಂಡು ಪುನಃ ಇಲ್ಲಿಗೆ ತಂದು ನೋಡಿ ಈ ರೀತಿ ಇದನ್ನು ಒಂದು ಲಾಕ್ ಮಾಡ್ಕೊಳ್ಳೋಣ. ಪುನಃ ಇಲ್ಲಿಗೆ ಪಕ್ಕಕ್ಕೆ ಬರಬೇಕು. ಪಕ್ಕಕ್ಕೆ ಬಂದು ಇಲ್ಲೊಂದು ಪುಟಾಣಿ ಲಾಕನ್ನು ಹಾಕೊಂಡು ಇಲ್ಲಿ ನೋಡಿ, ಇಲ್ಲಿಂದ ಲಾಕನ್ನು ತಗೊಳ್ಳೋಣ. ಇಲ್ಲಿ ಮೇಲ್ಗಡೆಗೆ ಒಂದು ಲಾಕನ್ನು ಹಾಕೊಳ್ಳೋಣ. ಹಾಕೊಂಡು ಕೆಳಗಡೆಯಿಂದ ಇನ್ನೊಂದು ಲಾಂಗ್ ಚೈನನ್ನು ಹಾಕೊಂಡು ಅದನ್ನು ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ನೋಡಿ, ಇದನ್ನು ಲಾಕ್ ಮಾಡ್ಕೊಂಡು ಸ್ವಲ್ಪ ಕೆಳಗಡೆಗೆ, ಇಲ್ಲಿ ಸ್ವಲ್ಪ ಕೆಳಗಡೆಗೆ ಹಾಕಿ ನೋಡಿ ನೋಡಿ ಹಿಂಗಾದಾಗ ತೆಗೆದುಬಿಡ್ಬೇಕು. ನಾನು ಈಗಾಗಲೇ ಹೇಳಿದ್ದೀನಿ, ಇಲ್ಲಾಂದರೆ ದಾರ ಕಟ್ಟಾಗ್ಬಿಡುತ್ತೆ. ಇಲ್ಲಿಂದ ಪುನಃ ಇಲ್ಲಿ ನೋಡಿ, ಇಲ್ಲಿಗೆ ಹಾಕ್ಬಿಟ್ಟು ಇದು ಟೈಪ್ 2 ಚೋಟಿ ಸ್ಟಿಚ್. ಅದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಚೆನ್ನಾಗಿ ಅದು ಸಣ್ಣದಾಗಿ ಬರುತ್ತೆ, ಇದು ದೊಡ್ಡದಾಗಿ ಬರುತ್ತೆ. ಟೈಪ್ 2 ಟೈಪ್ 3ನ ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ. ನೋಡಿ, ಈ ರೀತಿ ಬಂದು ಇದನ್ನು ಒಂದು ಪುಟ್ಟದಾಗಿ ಲಾಕ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಪುನಃ ಇದನ್ನು ಬೇಸಿಕ್ಕೆಲ್ಲ ಮುಗಿದ ನಂತರ ನಾನು ನೆಕ್ಲೈನ್ಗೆ ಈ ಡಿಸೈನ್ಗಳೆಲ್ಲನೂ ಎಲ್ಲೆಲ್ಲಿಗೆ ನಾವು ಆ್ಯಡ್ ಮಾಡ್ತೀವಿ, ಅಪ್ಲೈ ಮಾಡ್ತೀವಿ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋಗಳಲ್ಲೆಲ್ಲ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಈಗ ಇಲ್ಲಿ ಈಗ ಈ ರೀತಿ ಇದನ್ನು ಈ ರೀತಿ ಮೇಲ್ಗಡೆ ಲಾಕ್ ಮಾಡ್ಕೊಂಡು ಪುನಃ ಇಲ್ಲಿ ಬಂದು ಇದೇ ರೀತಿ ನಾವು ಎಷ್ಟು ಉದ್ದ ಬೇಕು ನೋಡಿ ಅಷ್ಟು ಉದ್ದಕ್ಕೂ ನಾವು ಇದೇ ಡಿಸೈನನ್ನು ಮಾಡ್ಕೋತಾ ಹೋಗ್ಬೋದು. ನಾನು ಇಷ್ಟಕ್ಕೆ ಇದನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನೆಕ್ಸ್ಟು ಟೈಪ್ 3ನ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ನೋಡಿ, ಮೇಲ್ಗಡೆ ಹಾಕ್ಬಿಟ್ಟು ಇಲ್ಲಿ ಈ ರೀತಿ ಲಾಂಗಾಗಿ ಹಾಕ್ಬಿಟ್ಟು ಲಾಂಗ್ ಚೈನನ್ನೇ ಯೂಸ್ ಮಾಡ್ಕೋಬೇಕಾಗತ್ತೆ.
ನೋಡಿ, ಈಗ ಇದನ್ನು ಲಾಕ್ ಮಾಡ್ಕೊತಾ ಇದ್ದೀನಿ ನಾನು. ನಿಮಗೆ ಎಷ್ಟು ಬೇಕು ಆ್ಯಸ್ it is ಇದೇ ಡಿಸೈನನ್ನೇ ಕೆಳಗಡೆಗೆ ಲಾಂಗ್ ಲಾಂಗಾಗಿ ಚೈನನ್ನು ಹಾಕೊಂಡು ಅದನ್ನು ಮ್ಯಾಚ್ ಮಾಡ್ಕೋತಾ ಹೋಗಬೇಕಾಗತ್ತೆ. ನೋಡಿದ್ರಲ್ಲ, ಈಗ ಲಾಕ್ ಆದ ನಂತರ ಇದೆಲ್ಲ ಈ ರೀತಿ ಬರುತ್ತೆ. ಇದು ಚೋಟಿ ಸ್ಟಿಚ್ ಟೈಪ್ 2 ಅಂತಲೇ ಹೇಳ್ಬೋದು. ಈ ವಿಡಿಯೋ ನೋಡಿ ನಿಮಗೆ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ಇಂಟ್ರೆಸ್ಟಿಂಗ್ ಡಿಸೈನೊಂದಿಗೆ ಭೇಟಿಯಾಗ್ತೀನಿ. ಜೊತೆಗೆ ಟೈಪ್ 1, ಟೈಪ್ 2ನ, ಟೈಪ್ 1 ನಿನ್ನೆ ವಿಡಿಯೋದಲ್ಲಿ ಹಾಕಿದ್ದೀನಿ, ಇದು ಟೈಪ್ 2. ಟೈಪ್ 3ಲಿ ಇದೇ ಚೋಟಿ ಸ್ಟಿಚ್ಗೆ ಯಾವೆಲ್ಲ ಕಾಂಟ್ರಾಸ್ಟ್ ಡಿಸೈನನ್ನು ನಾವು ಯಾವ ರೀತಿ ಸೇರಿಸ್ಬೋದು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.